ಬೇಡಿದುದ ನೀವನೀಶ್ವರನೆಂಬ ನಚ್ಚಿಲ್ಲ, ಬೇಡಿಕೊಳೆ ಒಳಿತಾವುದೆಂಬುದರರಿವಿಲ್ಲ, ಕೂಡಿ ಬಂದುದನೆ ನೀನವನಿಚ್ಛೆ ಎಂದುಕೊಳು, ನೀಡುಗೆದೆ ಗಟ್ಟಿಯನು ಮಂಕುತಿಮ್ಮ. ಜೀವನದಲ್ಲಿ ಹೇಗೆ ಹೇಗೆ ಆಗ್ತಾ ಇದು ಎಲ್ಲವೂ ಹರಿ ಇಚ್ಛೆ, ಎಲ್ಲವೂ ಪರಮಾತ್ಮನಿಚ್ಛೆ. ಆ ರೀತಿಯಲ್ಲಿ ಮನಸ್ಸಿನ ಪ್ರತಿಕ್ರಿಯೆ ಇಲ್ಲದ ರೀತಿಯಲ್ಲಿ ಮನಸ್ಸನ್ನಿಟ್ಟುಕೋ. ಹೋರಾಡು ಬೀಳ್ವನ್ನ ಮೊಬ್ಬಂಟಿಯಾದೊಡಂ, ಧೀರ ಪಥವನೆ ಬೆದಕು ಸಕಲ ಸಮಯದೊಳಂ, ದೂರದಲ್ಲಿ ಗೊಣಗುತ್ತ ಬಾಳ್ವ ಬಾಳ್ಗೇನು ಬೆಲೆ, ಹೋರಿ ಸತ್ವವ ಮೆರಸು ಮಂಕುತಿಮ್ಮ. ಪೆಟ್ಟು ಬೀಳ್ತಾ ಇದೆ, ನಷ್ಟ ಆಗ್ತಾ ಇದೆ, ಹೌದು, ಹೋರಾಡು. ಬೀಳ್ವನ್ನಂ ಒಬ್ಬಂಟಿಯಾದೊಡಂ ಹೋರಾಡು, ಧೀರ ಪಥವನೆ ಬೆದಕು. ಮತ್ತೆ ಪೆಟ್ಟು ಬೀಳಿ, ಪರಮಾತ್ಮ ಅದನ್ನು ಸಹಿಸುವ ಶಕ್ತಿ ಕೊಡಪ್ಪ. ದೂರದಲ್ಲಿ ಗೊಣಗುತ್ತ ಬಾಳ್ಗೆ ಬಾಳ್ಗೆ ಏನು ಬೆಲೆ ಕಣೋ. ಗೊಳೋ ಅಂತ ಅಳ್ತಾ ಒಂದು ಮೂಲೆಯಲ್ಲಿ ನೀನು ಕೂತ್ಕೊಂಡು ನೀನು ಅಳ್ತಾ ಇರೋದು, ಬಾಕಿಯವ್ರನ್ನೂ ಅಳಿಸ್ತಾ ಇರೋದು, ಅದು ಜೀವನ ಅಲ್ಲ ಕಣೋ. ಕಕ್ಷಿಗಾರನ ಓಲೆ ಪೋರುತ್ತೆ ನ್ಯಾಯಕ್ಕೆ, ಸಾಕ್ಷಿಯ ಒಲಿರು ಕಡೆಗೆ ತೀರ್ಪಾಗುವಂದು, ಭಿಕ್ಷುಬೊಲು ಕಾಲ ಸವೆಯಿಸಿ ಲೋಕಯಾತ್ರೆಯಲ್ಲಿ, ಪಕ್ಷಿಬೊಲು ಮನದೊಳಿರು ಮಂಕುತಿಮ್ಮ ಮಂಕುತಿಮ್ಮ.